ಹಲೋ ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತಿನ ನಮ್ಮ ಚಾನಲಲ್ಲಿ ಬದನೆಕಾಯಿ ಬಜ್ಜಿ, ಬದನೆಕಾಯಿ ಗೊಜ್ಜು ಅಂತೆಲ್ಲ ಕರೆಯುವ ಬದನೆಕಾಯಿ ಎಣ್ಣೆಗಾಯಿ ಗೊಜ್ಜನ್ನು ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ನೋಡೋಣ. ಮುದ್ದೆಗೆ ಅಂತೂ ಸೂಪರಾಗಿರುತ್ತೆ, ತುಪ್ಪದ ಜೊತೆ ಅನ್ನಗೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವಾಗ ನಾನು ಮೊದಲಿಗೆ ಇಲ್ಲಿ ಬದನೆಕಾಯಿ ಒಂದು 1/4 kg ಬದನೆಕಾಯಿ ತಗೊಂಡು ಕಟ್ ಮಾಡಿ ಈ ರೀತಿ ಉಪ್ಪು ನೀರಿಗೆ ಹಾಕಿದ್ದೀನಿ. ಅದರ ಜೊತೆಗೆ ಒಂದು ಆಲೂಗಡ್ಡೆನ ಈ ರೀತಿ ಚಿಪ್ಪೆ ತೆಗೆದು ಹಾಕಿದ್ದೀನಿ. ಅದರ ಜೊತೆಗೆ 3 ಟೊಮೊಟೊ, ಅರ್ಧ ಕಟ್ ಮಾಡಿರುವಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿನ ಒಂದು 4ರಿಂದ 5 ಒಣಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಅದೆಲ್ಲ ಆಗಿದ್ದಾದಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಉಪ್ಪು ನೀರಿಗೆ ಇದನ್ನೆಲ್ಲ ಆ್ಯಡ್ ಮಾಡಿದ್ದೆ, ಅದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು 5ರಿಂದ 8 ನಿಮಿಷ ಕಾಲ ಈ ರೀತಿ ಕುದಿಸ್ಕೋಬೇಕಾಗುತ್ತೆ. ನಮಗೆ ಬದನೆಕಾಯಿ ಟೊಮೊಟೊ ಎಲ್ಲ ಮುಕ್ಕಾಲು ಭಾಗ ಬೆಂದಿದೆ, ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಬೆಳ್ಳುಳ್ಳಿಯನ್ನು ಹಾಕಬೇಕಾಗುತ್ತೆ. ಫಸ್ಟ್ಗೆ ಹಾಕಿದರೆ ತುಂಬ ನುಣ್ಣಗೆ ಬೆಂದೋಗುತ್ತೆ ಅನ್ನೋ ಕಾರಣಕ್ಕೆ ಫಸ್ಟ್ಗೆ ಹಾಕಲಿಲ್ಲ. ಇವಾಗ ಈ ರೀತಿ ಎಲ್ಲ ಒಂದು ಪ್ಲೇಟ್ ತೆಗೆದಿಕ್ಕೊಂಡು ತಣ್ಣಗೆ ಹಾಕ್ಬಿಡಬೇಕು. ಇವಾಗ ತಣ್ಣಗಾಗಿದ್ದಾಯಿತು. ಇವಾಗ ನಾನು ಮಿಕ್ಸಿ ಜಾರಿಗೆ ಈ ರೀತಿ ಟೊಮೊಟೊ ಬೆಂದಿದೆಯಲ್ಲ, ಅದರ ಮೇಲೆ ಇರೋ ಒಟ್ಟನ್ನು ತೆಗೆದುಬಿಟ್ಟು ಟೊಮೊಟೊ, ಹಸಿಮೆಣಸಿನ್ಕಾಯಿ, ಅದೇ ರೀತಿ ಬೆಳ್ಳುಳ್ಳಿನ ಈ ರೀತಿ ಹಾರಿಸ್ಕೊಂಡ್ಬಿಟ್ಟು ಸಪ್ರೇಟ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಮತ್ತು ಬದನೆಕಾಯಿನ ಸಪ್ರೇಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಮಿಕ್ಸಿ ಜಾರಿಗೆ ಫಸ್ಟಿಗೆ ನಾವು ಬದನೆಕಾಯಿ ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಬದನೆಕಾಯಿ ಟೇಸ್ಟ್ ಅನ್ನೋದು ಅಷ್ಟು ಚೆನ್ನಾಗಿರಲ್ಲ, ಮತ್ತು ತುಂಬ ನುಣ್ಣಗಾಗ್ಬಿಟ್ರೆ ಆ ಒಂದು ಗೊಜ್ಜು ರುಚಿನೇ ಚೇಂಜ್ ಆಗುತ್ತೆ ಅನ್ನೋ ಕಾರಣಕ್ಕೆ ಫಸ್ಟ್ ಇದೆಲ್ಲ ನುಣ್ಣಗೆ ಈ ರೀತಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ನೋಡಿ, ಈ ರೀತಿ ಪೇಸ್ಟ್ ಆಗಿದ್ದಾದಮೇಲೆ ಫೈನಲಿ ಬದನೆಕಾಯಿ ಮತ್ತು ನಾವು ಬೇಯಿಸ್ಕೊಂಡಿರುವಂತಹ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ಜಸ್ಟ್ ಒಂದು ಎರಡೇ ಎರಡು ರೌಂಡು ಹಂಗೆ ಹಾಕಿ ಹಿಂಗೆ ತೆಗಿಬೇಕಷ್ಟೇ. ಇವಾಗ ಬದನೆಕಾಯಿ ಗೊಜ್ಜು ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ಇವಾಗ ಇದಕ್ಕೆ ಒಗ್ಗರಣೆ ಕೊಡೋಣ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸ್ವಲ್ಪ ನಾವು ಈ ರಾಯಲಸೀಮಾ ಸೈಡು ಮತ್ತು ಗುಲ್ಬರ್ಗ ಸೈಡ್ ಹೋದರೆ ಮುದ್ದೆಗೆ ಸ್ಪೆಷಲ್ ಅಂತಂದರೆ ಈ ಒಂದು ಎಣ್ಣೆಗಾಯಿ ಬಜ್ಜಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾಮೂಲಿ ಒಗ್ಗರಣೆಗೆ ನಾವು ಸಾಸಿವೆ ಕಾಳು ಮತ್ತು ಜೀರಿಗೆ ಸ್ವಲ್ಪ, ಈರುಳ್ಳಿ ಒಂದು ಅರ್ಧ, ಫ್ರೆಶ್ ಆಗಿರುವಂತಹ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಈ ಅರಿಶಿನ ಹಾಕೋದ್ರಿಂದ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅನ್ನೋದು. ಅದ್ರ ಜೊತೆಗೆ ಕಲರ್ಫುಲ್ಲಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನೀವು ಇಷ್ಟಪಟ್ಟು ತಿನ್ನೋರು ಹಿಂಗನ್ನು ಸಹ ಆ್ಯಡ್ ಮಾಡ್ಕೋಬೋದು. ಕೆಲವರು ಹಿಂಗುವನ್ನು ಇಷ್ಟಪಡಲ್ಲ, ಆದ್ದರಿಂದ ನೀವು ಸ್ಕಿಪ್ ಮಾಡ್ಬೋದು ಹಿಂಗುವ. ಈಗ ನೋಡಿ ಸ್ನೇಹಿತರೆ, ಬದನೆಕಾಯಿ ಬಜ್ಜಿ ಅಥವಾ ಬದನೆಕಾಯಿ ಗೊಜ್ಜು ರೆಡಿಯಾಗಿದೆ. ನಿಜವಾಗ್ಲೂ ನನಗಂತೂ ತುಂಬ ತುಂಬ ಇಷ್ಟ ಈ ಒಂದು ರೆಸಿಪಿ. ನಮಗೆ ಬಾಯಿ ಕೆಟ್ಟಿದೆ ಅನ್ನೋ ಟೈಮಲ್ಲಿ ಈ ರೀತಿ ಸ್ಪೈಸಿಯಾಗಿ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ತುಂಬ ಬಾಯಿಗೆ ರುಚಿ ಕೊಡುವಂತಹ ಒಂದು ಗೊಜ್ಜಾಗಿರುತ್ತೆ.
ಇದು ಸ್ನೇಹಿತರೆ ಇವತ್ತಿನ ನಮ್ಮ ರೆಸಿಪಿ. ಸಿಗೋಣ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ. Thank you for watching.